ಪ್ರಿಯ ಪತ್ರಕರ್ತ ಮಿತ್ರರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಶಿಡ್ಲಘಟ್ಟ ನಗರದಲ್ಲಿ ಹದಿನಾಲ್ಕನೇ ತಾರೀಕು, ಈ ತಿಂಗಳು ಹದಿನಾಲ್ಕನೇ ತಾರೀಕು ಶುಕ್ರವಾರ ನಾವು ವಾಸವಿ ವಿದ್ಯಾಸಂಸ್ಥೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಷ್ಟ್ರಧ್ವಜ, ನಾಡ ಧ್ವಜ ಮತ್ತು ಪರಿಷತ್ ಧ್ವಜಗಳನ್ನು ಬೆಳಗ್ಗೆ ಎಂಟು ಗಂಟೆಗೆ ನಾವು ಆಚರಣೆ ಮಾಡಿ ಆರಿಸಿ, ತದನಂತರ ಒಂಬತ್ತು ಮೂವತ್ತಕ್ಕೆ ಬಸ್ ನಿಲ್ದಾಣದಿಂದ ಕಲಾ ತಂಡಗಳೊಂದಿಗೆ ಸಮ್ಮೇಳನ ಅಧ್ಯಕ್ಷರನ್ನು ಆ ಒಂದು ಅಧ್ಯಕ್ಷರನ್ನು ಮೆರವಣಿಗೆಯಲ್ಲಿ ಕೂಡಿಸಿ ಮೆರವಣಿಗೆಯಲ್ಲಿ ಅದ್ಧೂರಿಯಾಗಿ ನಗರದ ಬೀದಿನಲ್ಲಿ ನಾವು ಮೆರವಣಿಗೆ ಮಾಡಿಕೊಂಡು ಶಾಲಾ ಮಕ್ಕಳು, ಕನ್ನಡ ಅಭಿಮಾನಿಗಳು ಎಲ್ಲರೂ ಕೂಡ ಸೇರಿಕೊಂಡು ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಸಂಸ್ಥೆಯ ಆವರಣದಲ್ಲಿ ನಾವು ಕಾರ್ಯಕ್ರಮವನ್ನು ಹತ್ತು ಮೂವತ್ತಕ್ಕೆ ಉದ್ಘಾಟನಾ ಕಾರ್ಯಕ್ರಮವನ್ನು ಅಲ್ಲಿ ನೆರವೇರಿಸ್ತಾರೆ. ಮಾನ್ಯ ಜನಪ್ರಿಯ ಶಾಸಕರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ. ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಾಡಹಬ್ಬಗಳ ಆಚರಣೆ ಸಮಿತಿ ಮತ್ತು ಕನ್ನಡ ಅಭಿಮಾನಿಗಳು, ಎಲ್ಲ ಅಜೀವ ಸದಸ್ಯರು, ರೈತ ಪರ, ಕನ್ನಡ ಪರ ಮತ್ತು ಸ್ತ್ರೀಶಕ್ತಿ ಗುಂಪುಗಳು ಎಲ್ಲರೂ ಕೂಡ ಪಕ್ಷಾತೀತವಾಗಿ ಎಲ್ಲರೂ ಕೂಡ ಸೇರಿ ಆ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಅದಾದ ಮೇಲೆ ಮುಖ್ಯ ಭಾಷಣಕಾರರಾಗಿ ನಯಾಜ್ ಅಹಮದ್ ಅಂತೇಳಿ ಅವರು ಉಪನ್ಯಾಸ ಕಾರ್ಯಕ್ರಮವನ್ನು ಕೊಡ್ತಾರೆ. ಮತ್ತು ಕವಿಗೋಷ್ಠಿ ಇರ್ತೈತೆ. ನಮ್ಮ ತಾಲೂಕಿನ ಕವಿಗಳ ಕವಿಗಳನ್ನು ನಾವು ಅಲ್ಲಿ ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿರ್ತೀವಿ. ಅದಕ್ಕೂ ಒಬ್ಬ ಅಧ್ಯಕ್ಷರಾಗಿ ಜಿ ಎನ್ ಶ್ಯಾಮಸುಂದರ್ ಅವರು ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಕವಿಗೋಷ್ಠಿ ಆದಮೇಲೆ ಭೂ ಸಂರಕ್ಷಣೆಯಲ್ಲಿ ರೈತರ ಪಾತ್ರ ಅಂತಕ್ಕಂಥ ವಿಚಾರಗೋಷ್ಠಿ ಇರ್ತೈತೆ. ಆ ವಿಚಾರಗೋಷ್ಠಿಯಲ್ಲಿ ಅದು ಆದಮೇಲೆ ವಿಚಾರಗೋಷ್ಠಿ ಎರಡು ಅಂತೇಳಿ ಆಧುನಿಕ ಸಮಾಜದಲ್ಲಿ ಸಾಮಾಜಿಕ ಮಾಧ್ಯಮಗಳ ಅಗತ್ಯತೆ ಮತ್ತು ಸವಾಲುಗಳು ಅಂತ ವಿಚಾರ ಮಂಡನೆ ಮಾಡ್ತಾರೆ. ಈ ವಿಚಾರವನ್ನು ರವಿಕುಮಾರ್ ರವರು, ಜಿಲ್ಲಾ ವರದಿಗಾರರು, ಸುವರ್ಣ ಟಿ ಅವರು ವಿಚಾರಣವನ್ನು ಮಂಡನೆ ಮಾಡ್ತಾರೆ. ಇದಾದ ಮೇಲೆ ತಾಲೂ ಜಿಲ್ಲಾ ಕಸಾಪ ಅಧ್ಯಕ್ಷರುಗಳಿಗೆ ನಾವು ಗೌರವ ಸಮರ್ಪಣೆ ಇಟ್ಕೊಂಡಿದ್ದೀವಿ. ಮುಖ್ಯವಾಗಿ ನಮ್ಮ ತಾಲೂಕಿನ ಸಾಧಕರಿಗೆ ಈ ಒಂದು ಸಮ್ಮೇಳನದಲ್ಲಿ ಸನ್ಮಾನವನ್ನು ಮಾಡ್ತಾ ಇದ್ವಿ. ಬಹಳ ಈ ವರ್ಷದಲ್ಲಿ ಅವರು ಏನು ಸಾಧನೆ ಮಾಡಿದ್ದಾರೆ ಅವರಿಗೆ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಸಂಜೆ ನಾಲ್ಕು ಇಪ್ಪತ್ತರಿಂದ ಐದು ಇಪ್ಪತ್ತಕ್ಕೆ ಸಮಾರೋಪ ಸಮಾರಂಭ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಸಮಾರೋಪ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳನ್ನು ನಾವು ಗಣ್ಯರನ್ನು ಬರಮಾಡ್ಕೊಂಡಿದ್ದೀವಿ. ಅದಾದ ಮೇಲೆ ಸಂಜೆ ಐದು ಇಪ್ಪತ್ತಕ್ಕೆ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೇದಿಕೆಯಲ್ಲಿ ರಸಸಂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ರಸಸಂಜೆ ಕಾರ್ಯಕ್ರಮದಲ್ಲಿ ನಾಡು ನುಡಿ ಗೀತೆಗಳ ಗಾಯನ ಹಾಗೂ ನೃತ್ಯ ಕಾರ್ಯಕ್ರಮಗಳು ಇರ್ತವೆ. ಡಾಕ್ಟರ್ ಬಿ ವಿ ಕೃಷ್ಣ ಮತ್ತು ಉಷಾ ಸೋಮಶೇಖರ್, ಹರೀಶ್ ಬಾಬು ಅಂತೇಳಿ ಚಿಕ್ಕಬಳ್ಳಾಪುರದಿಂದ ಅವರು ಈ ಒಂದು ಕಾರ್ಯಕ್ರಮ ನಡೆಸ್ಕೊಳ್ಳೋಕೆ ಬರ್ತಾರೆ. ಲತಾ ಅಂತೇಳ್ಬಿಟ್ಟು ಚಿಂತಾಮಣಿಯಿಂದ ಕೂಡ ಬರ್ತಾರೆ. ದೇವರಮಳ್ಳೂರು ಮಹೇಶ್ ಜನಪದ ಕಲಾವಿದರು, ನಾಗಭೂಷಣ್, ಮುಖೇಶ್ ಅಂತೇಳಿ ನಮ್ಮ ಶಿಡ್ಲಘಟ್ಟದ ಒಂದು ಕಲಾವಿದರಿಗೂ ಕೂಡ ಇಲ್ಲಿ ನಾವು ಸ್ಥಳೀಯ ಕಲಾವಿದರು ಕೂಡ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೀವಿ. ನೃತ್ಯ ಕಾರ್ಯಕ್ರಮಗಳು ಇರ್ತವೆ. ಕುಮಾರಿ ಟಿ ಎನ್ ಚೈತ್ರ, ಶ್ರೀಮತಿ ಧನುಶ್ರೀ ಇವರಿಂದ ನೃತ್ಯ ಕಾರ್ಯ, ಆಮೇಲೆ ಆ ಕಲಾವಿದ ಮುನ್ರಾಜ್ ಅವರಿಂದ ನೃತ್ಯ ಕಾರ್ಯಕ್ರಮಗಳಿರ್ತವೆ. ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಕನ್ನಡ ಅಭಿಮಾನಿಗಳಾದಂಥ ತಾವೆಲ್ಲ ಕೂಡ ಭಾಗವಹಿಸಿ ಭುವನೇಶ್ವರಿಯ ಪಾತ್ರಕ್ಕೆ ನೀವೆಲ್ಲ ಕೂಡ ಪಾತ್ರರಾಗಬೇಕು ಅಂತೇಳಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ದಯಮಾಡಿ ಎಲ್ಲ ಅಜೀವ ಸದಸ್ಯರು ಇದೇ ಪತ್ರ ಅಂತೇಳ್ಬಿಟ್ಟು, ಪತ್ರಿಕೆ ಅಂತೇಳ್ಬಿಟ್ಟು, ಆಹ್ವಾನ ಪತ್ರಿಕೆ ಅಂತೇಳ್ಬಿಟ್ಟು ತಾವೆಲ್ಲ ಕೂಡ ಭಾವಿಸ್ಕೊಂಡು ಈ ಪತ್ರಿಕೆಗಳಲ್ಲಿ ಬರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಂಡು ತಾವೆಲ್ಲ ಕೂಡ ಹದಿನಾಲ್ಕನೇ ತಾರೀಕು ಶುಕ್ರವಾರ ತಾವೆಲ್ಲ ಕೂಡ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ಭಾಗವಹಿಸಿ ಶಿಡ್ಲಘಟ್ಟದ ಹೆಸರನ್ನು ಇಡೀ ರಾಜ್ಯದಲ್ಲಿ ಹೆಸರು ಮಾಡುವಂತೆ ತಾವೆಲ್ಲ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಿಡ್ಲಘಟ್ಟ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಈಗಾಗಲೇ ಅಧ್ಯಕ್ಷರು ತಿಳಿಸಿರುವಂತೆ ಹತ್ತನೆಯ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಶಿಡ್ಲಘಟ್ಟದಲ್ಲಿ ಯೋಜನೆ ಮಾಡಲಾಗಿದೆ. ಇದಕ್ಕೆ ಈಗಾಗಲೇ ಅವರು ತಿಳಿಸಿದಂತೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಒಂದೇ ದಿವಸದಲ್ಲಿ ಮಾಡಬೇಕಾಗಿರೋದ್ರಿಂದ, ಜೊತೆಗೆ ದಿನಾಂಕ ಹದಿನಾಲ್ಕು ಅಂತ ಈಗಾಗಲೇ ನಿಗದಿಯಾಗಿದೆ. ಆಹ್ವಾನ ಪತ್ರಿಕೆಗಳನ್ನು ಪ್ರತಿಯೊಬ್ಬ ಸದಸ್ಯರಿಗೂ ನಾವು ನೇರ.
ಶಿಡ್ಲಘಟ್ಟ ಶಿಡ್ಲಘಟ್ಟದ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರಲ್ಲಿ, ಎಲ್ಲ ಅಭಿಮಾನಿಗಳ, ಕನ್ನಡ ಅಭಿಮಾನಿಗಳಲ್ಲಿ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಈ ಮೂಲಕ ನಾವು ಕೋರ್ತಾ ಇರತಕ್ಕಂಥ ವಿಷಯ ಏನಂದರೆ, ದಿನಾಂಕ ಹದಿನಾಲ್ಕನೇ ತಾರೀಕು ಈ ತಿಂಗಳು ಇದೇ ವಾಸವಿ ವಿದ್ಯಾಸಂಸ್ಥೆಯಲ್ಲಿ ಬೃಹತ್ ಒಂದು ಸ್ಟೇಜನ್ನು ಹಾಕಿ ಅಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಆ ಒಂದು ಕಾರ್ಯಕ್ರಮದ ವಿವರಣೆ ಈಗಾಗಲೇ ಪಟೇಲ್ ಅವರು ತಿಳಿಸ್ಕೊಟ್ಟಿದ್ದಾರೆ ಅಧ್ಯಕ್ಷರು. ಇದಕ್ಕೆ ಮುಖ್ಯವಾಗಿ ಹೇಳ್ತಕ್ಕಂಥ ವಿಷಯ ಏನಂದರೆ, ನಮ್ಮಲ್ಲಿ ಸದಸ್ಯರು ಈಗಾಗಲೇ ಎರಡೂವರೆ ಸಾವಿರ ಜನ ಮೇಲ್ಪಟ್ಟಿದ್ದಾರೆ. ಆ ಎರಡೂವರೆ ಸಾವಿರ ಅಲ್ದಿರ ಅನೇಕ ಅಭಿಮಾನಿಗಳಿದ್ದಾರೆ. ಎಲ್ಲರಿಗೂ ಆಹ್ವಾನ ಪತ್ರಿಕೆಗಳನ್ನು ವಿತರಣೆ ಮಾಡೋದಕ್ಕೆ, ನೇರವಾಗಿ ತಲುಪಿಸೋದಕ್ಕೆ ಆಗ್ತಾ ಇಲ್ಲ. ಆದ ಕಾರಣ ಇದೇ ಆಹ್ವಾನ ಪತ್ರಿಕೆ ಅಂತ ತಾವೆಲ್ಲ ತಿಳ್ಕೊಂಡು ಎಲ್ಲ ಕನ್ನಡಾಭಿಮಾನಿಗಳು ನನಗೆ ಹೇಳಿಲ್ಲ ನನಗೆ ಹೇಳಿಲ್ಲ ಅಂತಕ್ಕಂಥ ಮಾತನ್ನ ಬರದೆ ಎಲ್ಲರೂ ಕೂಡ ಅವ್ರು ಹೇಳಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತೇಳಿ ಸವಿನಯವಾಗಿ ನಾವು ಕೋರ್ತಾ ಇದ್ದೀವಿ. ಮಧ್ಯಾಹ್ನ ಒಂದು ಉದ್ಘಾಟನಾ ಕಾರ್ಯಕ್ರಮ ಆದಮೇಲೆ ಗೋಷ್ಠಿಗಳ ಆರಂಭಕ್ಕೆ ಮಧ್ಯದಲ್ಲಿ ಊಟದ ವ್ಯವಸ್ಥೆ ಇರುತ್ತೆ. ಅದನ್ನು ಎಲ್ಲವೂ ಕೂಡ ಉಂಡು ಸವಿಯನ್ನ ತಿಳು ಸವಿಯನ್ನ ಸ್ವೀಕರಿಸಿ ತದನಂತರ ಸಂಜೆಯವರೆಗೂ ನಡೀತಕ್ಕಂಥ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು, ಎಲ್ಲದರಲ್ಲೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು. ಈಗಾಗಲೇ ಒಂಬತ್ತು ಸಮ್ಮೇಳನಗಳು ಕೂಡ ಅತಿ ಯಶಸ್ವಿಯಾಗಿ ನಡ್ಕೊಂಡ್ ಬಂದಿದೆ. ಅದರೊಳಗೆ ಮೆರವಣಿಗೆ ಅನ್ಕ ಬೃಹತ್ ಮೆರವಣಿಗೆ ಈ ಸಲ ವ್ಯವಸ್ಥೆ ಮಾಡಿದ್ದಾರೆ. ತೆರೆದ ಒಂದು ವಾಹನದಲ್ಲಿ ಸಮ್ಮೇಳನಾಧ್ಯಕ್ಷರನ್ನ ಕರ್ಕೊಂಡ್ಬರುತ್ತೆ. ಆ ಒಂದು ಮೆರವಣಿಗೆಯಲ್ಲಿ ಸಾಕಷ್ಟು ಕಲಾ ತಂಡಗಳು ಭಾಗವಹಿಸ್ತವೆ, ವಿದ್ಯಾರ್ಥಿಗಳಿರ್ತಾರೆ, ಜೊತೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರುಗಳಿರ್ತಾರೆ, ಕನ್ನಡ ಪರ ಸಂಘಟನೆಗಳಿರ್ಬೋದು, ರೈತ ಸಂಘಟನೆಗಳಿರ್ಬೋದು, ಎಲ್ಲ ಅಭಿಮಾನಿಗಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ಸವಿನಯ ಕೋರಿ.
ಇದು ವಿಚಾರಗೋಷ್ಠಿ ಅದು ಎರಡು ಇಪ್ಪತ್ತರಿಂದ ಮೂರು ಗಂಟೆವರೆಗೂ ನಡೀತೈತೆ. ಮೊದಲನೇ ಗೋಷ್ಠಿ ಬಂದು ಒಂದು ಇಪ್ಪತ್ತರಿಂದ ಎರಡು ಇಪ್ಪತ್ತು ಹಾಕ್ಕೊಂಡಿದ್ದೀವಿ. ಮೆರವಣಿಗೆ ನೋಡಿಕೊಂಡು ಸ್ವಲ್ಪ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ತೈತೆ. ಕವಿಗೋಷ್ಠಿ ಆದಮೇಲೆ ವಿಚಾರಗೋಷ್ಠಿ, ಭೂ ಸಂರಕ್ಷಣೆ ರೈತರ ಪಾತ್ರ, ಈ ವಿಚಾರವನ್ನು ಗೋಪಾಲ್ ಗೌಡರು ಕೃಷಿ ಪಂಡಿತರು ಅವರು ಮಂಡಿಸ್ತಾರೆ. ಅಧ್ಯಕ್ಷತೆ ಭಕ್ತರು ವೈರೇಗೌಡರು ವಹಿಸ್ಕೊಂಡಿರ್ತಾರೆ. ಇದಾದಮೇಲೆ ವಿಚಾರಗೋಷ್ಠಿ ಎರಡು, ಸಮಯ ಮೂರು ಗಂಟೆಯಿಂದ ಹಾಂ ಮೂರು ನಲವತ್ತರವರೆಗೂ ನಡೀತೈತೆ.
ಯಾವ್ಯಾವ ಗೋಷ್ಠಿ ಅಷ್ಟೇ, ಯಾವ್ಯಾವ ಗೋಷ್ಠಿಗಳು.
ಇದು ಆಧುನಿಕ ಸಮಾಜದಲ್ಲಿ ಸಾಮಾಜಿಕ ಮಾಧ್ಯಮಗಳ ಅಗತ್ಯತೆ ಮತ್ತು ಸವಾಲುಗಳು ಅಂತಕ್ಕಂಥ ವಿಷಯ. ಈ ಈ ವಿಚಾರವನ್ನು ನಾವು ಪತ್ರಕರ್ತ ಮಾಧ್ಯಮ ಮಿತ್ರರಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಂಡಿದ್ದೀವಿ. ಅವರ ಮೇಲೆ ಮೇರೆಗೆ ರವಿಕುಮಾರ್ ರವರು, ಜಿಲ್ಲಾ ವರದಿಗಾರರು, ಸುವರ್ಣ ಟಿ ವಿ ಅವರು ವಿಷಯ ಮಂಡನೆ ಮಾಡೋದಕ್ಕೆ ಅವರು ಒಪ್ಕೊಂಡು ಬರ್ತಾ ಇದ್ದಾರೆ. ಇದರ ಅಧ್ಯಕ್ಷತೆಯನ್ನು ವರ್ ಇದರ ಅಧ್ಯಕ್ಷತೆಯನ್ನು ವರದಿಗಾರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ರವರು ವಹಿಸಿರ್ತಾರೆ.
ಸಬ್ಜೆಕ್ಟ್ ಹೇಳಿ ಸರ್, ಸಬ್ಜೆಕ್ಟ್ ಹೇಳಿ.
ಮತ್ತು ಮತ್ತೊಬ್ಬ ಸಂಘ ಆಗಿರ್ತಕ್ಕಂಥ ಎಂ ಎನ್ ನಾಗಭೂಷಣ್ರವರು ಉಪಸ್ಥಿತಿನಲ್ಲಿ ಅವರು ಇರ್ತಾರೆ. ಸಿ ವಿ ಲಕ್ಷ್ಮಣ್ ರಾಜು ಅವರು ಕೂಡ ಇರ್ತಾರೆ ಇದು ಉಪಸ್ಥಿತಿನಲ್ಲಿ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ಪತ್ರಕರ್ತರೇ ನಡೆಸಿಕೊಡ್ತಕ್ಕಂಥದ್ದು. ಇದಾದ ಮೇಲೆ ಸಾಧಕರಿಗೆ ಇವು ಇದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ಅಧ್ಯಕ್ಷರಿಗೆ ಗೌರವ ಸಮರ್ಪಣೆ ಒಂದು ಹತ್ತು ನಿಮಿಷದಲ್ಲಿ ಆಗೋಗ್ತೈತೆ. ಇದಾದ ಮೇಲೆ ಸಾಧಕರಿಗೆ ಸನ್ಮಾನ. ಆ ಸಾಧಕರದ್ದು ಹೇಳ್ಬಿಡ್ತೀನಿ ಒಂದು ನಿಮಿಷ. ಮುನಿವೆಂಕಟಪ್ಪ, ಅದು ಪದ್ಮಶ್ರೀ ಪುರಸ್ಕೃತರು, ಪಿಳ್ಪಾಪನಹಳ್ಳಿ. ಡಾಕ್ಟರ್ ಸಂದೀಪ್ ಪುವಾಡ, ಗೌರಮ್ಮ ಮಲ್ಲಶೆಟ್ಟಿ ಫೌಂಡೇಶನ್ ಮಳ್ಳೂರು ಅವ್ರನ್ನ ಕರೆಸ್ತಾ ಇದ್ದೀವಿ. ಶಶಾಂಕ್ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ವಿಜೇತರು, ಅವ್ರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ, ಬರ್ತಾ ಇದ್ದಾರೆ, ಅವರು ಮೆರವಣಿಗೆಗೆ ಬರ್ತಾರೆ. ತನ್ವೀರ್ ಅಹಮದ್ ಪಿ ಡಿ ಒ, ಇವರು ರಾಷ್ಟ್ರೀಯ ಪಂಚಾಯತ್ ಪ್ರಶಸ್ತಿ ಪುರಸ್ಕೃತರು, ಮೋದಿ ಅವರ ಕಡೆಯಿಂದ ಇವರಿಗೆ ಒಂದು ರಾಜ ಕೇಂದ್ರದಿಂದ ಇವರಿಗೆ ನಮ್ಮ ರಾಜ್ಯದಿಂದ ಆಯ್ಕೆಯಾಗಿದ್ದಾರೆ ಈ ತಿಮ್ಸಂದ್ರ ಪಿ ಡಿ ಒ ಆಗಿ. ವೀರಭದ್ರಯ್ಯ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ ಪುರಸ್ಕೃತರು ಕೊತ್ನೂರು, ಇವರು ವೀರಭದ್ರಯ್ಯನವರು ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಡಿ ಜಿ ಮಲ್ಲಿಕಾರ್ಜುನ ಪ್ರಜಾವಾಣಿ ವರದಿಗಾರರು, ಕೆ ಯು ಡಬ್ಲ್ಯೂ ಜಿ ವತಿಯಿಂದ ಕುಸ್ತಿ ಚಿತ್ರದ ವಾರ್ಷಿಕ ರಾಜ್ಯ ಪ್ರಶಸ್ತಿನ ತಗೊಂಡಿದ್ದಾರೆ, ಅವ್ರಿಗೂ ಕೂಡ ಪುರಸ್ಕಾರ ಇದೆ. A M Thyagaraju Vijaya Karnataka super star ಪ್ರಶಸ್ತಿ ವಿಜೇತ ರೈತ ಪುರಸ್ಕೃತರು ಅಪ್ಪೇಗೌಡನಹಳ್ಳಿ, ಅವ್ರಿಗೂ ಕೂಡ ಪ್ರಶಸ್ತಿ ಇದೆ. ಅಂಬಾರಿ ಮಂಜುನಾಥ್ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು. ಗಂಗಾಧರ್ ಸನ್ಮಾನ್ಯ ಶ್ರೀ ಬಿ ಎನ್ ರವಿಕುಮಾರ್ ಅವರು ಶಾಸಕರು, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ.
ಅಣ್ಣ ಜಸ್ಟ್.
ಸಿ ಸುಧಾಕರ್ ಅವರು ಉನ್ನತ ಶಿಕ್ಷಣ ಸಚಿವರು ಮತ್ತೆ ಜಿಲ್ಲಾ ಉಸ್ತುವಾರಿ ಸಚಿವರು. ಸಮ್ಮೇಳನಕ್ಕೆ ಚಾಲನೆ ಸನ್ಮಾನ್ಯ ಶ್ರೀ ಮಲ್ಲೇಶ್ ಬಾಬುರವರು ಸಂಸದರು, ಕೋಲಾರ ಲೋಕಸಭಾ ಕ್ಷೇತ್ರ. ಭುವನೇಶ್ವರಿ ಭಾವಚಿತ್ರ ಅನಾವರಣ ಶ್ರೀ ಬಂಕ್ ಮುನಿಯಪ್ಪನವರು, ಭೂ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರು, ಶಿಡ್ಲಘಟ್ಟ. ಸರ್ ಎಂ ವಿಶ್ವೇಶ್ವರಯ್ಯನವರ ಭಾವಚಿತ್ರ ಅನಾವರಣ ಹೇಮಾವತಿ ಹಾರ್ ರವರು, ಕಾರ್ಯನಿರ್ವಹಣಾಧಿಕಾರಿಗಳು, ತಾಲೂಕು ಪಂಚಾಯತಿ ಶಿಡ್ಲಘಟ್ಟ. ನಾಲ್ಮಡಿ ಕೃಷ್ಣರಾಜೇಂದ್ರ ಒಡೆಯರ ಭಾವಚಿತ್ರ ಅನಾವರಣ ಶ್ರೀ ಮಂಜುನಾಥ್ರವರು, ಆಯುಕ್ತರು, ನಗರಸಭೆ ಶಿಡ್ಲಘಟ್ಟ. ಪ್ರಾಸ್ತಾವಿಕ ನುಡಿ ಪಟೇಲ್ ಟಿ ನಾರಾಯಣಸ್ವಾಮಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಶಿಡ್ಲಘಟ್ಟ. ಆಶಯ ನುಡಿ ಡಾಕ್ಟರ್ ಕೋಟೆ ರಂಗಪ್ಪನವರು, ಜಿಲ್ಲಾ ಅಧ್ಯಕ್ಷರು, ಚಿಕ್ಕಬಳ್ಳಾಪುರ. ನಿಕಟಪೂರ್ವ ಸರ್ವಾಧ್ಯಕ್ಷರಿಂದ ಪರಿಷತ್ತಿನ ಧ್ವಜ ಹಸ್ತಾಂತರ ಶ್ರೀ ಸಂತೆ ನಾರಾಯಣಸ್ವಾಮಿರವರು, ಕೃಷಿ, ಭಕ್ತರಳ್ಳಿ, ಶಿಡ್ಲಘಟ್ಟ ತಾಲೂಕು. ಮುಖ್ಯ ಭಾಷಣಕಾರರು ಡಾಕ್ಟರ್ ನಯಾಜ್ ಅಹಮದ್ ರವರು, ಕನ್ನಡ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗುಡಿಬಂಡೆ. ಸಮ್ಮೇಳನಾಧ್ಯಕ್ಷರ ಭಾಷಣದ ಪುಸ್ತಕ ಬಿಡುಗಡೆ ಡಾಕ್ಟರ್ ಬಿ ಎನ್ ಸ್ವಾಮಿರವರು, ತಹಸೀಲ್ದಾರರು, ಶಿಡ್ಲಘಟ್ಟ. ಸಮ್ಮೇಳನಾಧ್ಯಕ್ಷರ ಪರಿಚಯ ಎನ್ ವಿ ನಾಗ ಎಸ್ ವಿ ನಾಗರಾಜರಾವರವರು, ಮಾಜಿ ಅಧ್ಯಕ್ಷರು, ಕಸಾಪ ಶಿಡ್ಲ ಚಿಕ್ಕಬಳ್ಳಾಪುರ.
ಕವನ ಸಂಕಲನ ಪುಸ್ತಕ ಬಿಡುಗಡೆ ಮತ್ತು ಪರಿಚಯ ನರೇಂದ್ರ ಕುಮಾರ್ ಅವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು. ಲೇಖಕರು ಜಿ ಎನ್ ಶ್ಯಾಮಸುಂದರ್ ಅವರು, ನಿವೃತ್ತ ಶಿಕ್ಷಕರು, ಕವಿಗಳು, ಪಿಟೀಲು ವಿದ್ವಾಂಸರು. ಸಮ್ಮೇಳನಾಧ್ಯಕ್ಷರ ಭಾಷಣ ರೂಪ್ಸಿ ರಮೇಶ್ ರವರು, ಹಿರಿಯ ಪತ್ರಕರ್ತರು, ಸಾಹಿತಿಗಳು ಹಾಗೂ ಇತಿಹಾಸಕಾರರು ಹಾಗೂ ಮಾಜಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಶಿಡ್ಲಘಟ್ಟ. ಮುಖ್ಯ ಅತಿಥಿಗಳು ಶ್ರೀ ಅನಿಲ್ ಕುಮಾರ್ ಅವರು, ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ. ಎ ಚಿದಾನಂದ ಗೌಡರು, ಸನ್ಮಾನ್ಯ ಶ್ರೀ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ. ಶ್ರೀ ಬಿ ಟಿ ಶ್ರೀನಿವಾಸ್ರವರು, ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ. ಶ್ರೀ ಎಂ ರಾಜಣ್ಣನವರು, ಮಾಜಿ ಶಾಸಕರು, ಶಿಡ್ಲಘಟ್ಟ.
ಸುಮ್ಮನೆ ಒಂದೊಂದು ಐದು ನಿಮಿಷ ಕಳಿಸಿ.
ಶ್ರೀ ಕೆ ಎನ್ ಸುಬ್ಬಾರೆಡ್ಡಿಯವರು, ಅಧ್ಯಕ್ಷರು, ತಾಲೂಕು ಸರ್ಕಾರಿ ನೌಕರರ ಸಂಘ, ಶಿಡ್ಲಘಟ್ಟ.
ತಗೊಂಡು ಐದು ಐದು ನಿಮಿಷ ಕಾಲ್
ಶ್ರೀ ಆರ್ ಶ್ರೀನಿವಾಸ್ರವರು, ಮಾನ್ಯ ನಿರ್ದೇಶಕರು, ಕೋ ಕುಚುಮಲ್, ಕೋಲಾರ. ಶ್ರೀ ಎ ನಾಗರಾಜ್ರವರು, ಮಾನ್ಯ ಉಪಾಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕ್ ಕೋಲಾರ ಹಾಗೂ ಅಧ್ಯಕ್ಷರು, ಡಾಲ್ಫಿನ್ ಶಾಲೆ. ಶ್ರೀ ವೆಂಕಟೇಶ್ ಮೂರ್ತಿಯವರು, ತಾಲೂಕು ಆರೋಗ್ಯಾಧಿಕಾರಿಗಳು, ಶಿಡ್ಲಘಟ್ಟ. ಶ್ರೀ ಲಕ್ಷ್ಮೀನಾರಾಯಣ ರೆಡ್ಡಿಯವರು, ಸಾಹಿತ್ಯ ಪೋಷಕರು ಹಾಗೂ ಮಾಜಿ ಅಧ್ಯಕ್ಷರು, ತಾಲೂಕು ಪಂಚಾಯಿತಿ ಶಿಡ್ಲಘಟ್ಟ. ತಾದೂರ್ ರಘುರವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಪೋಷಕರು ಹಾಗೂ ಜೆ ಡಿ ಎಸ್ ಮುಖಂಡರು. ಬಿ ಆರ್ ಅನಂತಕೃಷ್ಣರವರು, ನಿಕಟಪೂರ್ವ ಅಧ್ಯಕ್ಷರು, ಕಸಾಪ ಶಿಡ್ಲಘಟ್ಟ. ಶ್ರೀ ವೇಣುಗೋಪಾಲ್ರವರು, ಆರಕ್ಷಕ ನಿರೀಕ್ಷಕರ, ನಗರ ಠಾಣೆ ಶಿಡ್ಲಘಟ್ಟ. ಶ್ರೀ ಟಿ ಮಂಜುನಾಥ್ರವರು, ಮೇಲೂರು, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು. ಇದರ ಜೊತೆಗೆ ನಗರಸಭಾ ಸದಸ್ಯರು ಮತ್ತು ಎಲ್ಲ ಇಲಾಖೆಗಳ ಮುಖ್ಯಸ್ಥರು, ತಾಲೂಕು ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ನಾಗರಿಕರು ಮುಖ್ಯ ವೇದಿಕೆಯಲ್ಲಿ ಯಾರ ಸದಸ್ಯರು ಬಂದಾಗ ಎಮ್ ಎಲ್ ಎ ಕರೆದ್ರೆ ನಾವು ಕರೆದಾಗ ನಾವು ಬಾ ಅಂತ ಹೇಳೋಕ್ಕಾಗಲ್ಲ, ಕರೆದು ಕೊಡಿಸ್ಬೇಕಾಗ್ತದೆ ನಗರಸಭಾ ಸದಸ್ಯರನ್ನ.
ಬಂದಿದ್ರಾ? ಇಲ್ಲ, ಐದು ನಿಮಿಷ ಬರಲ್ಲ ಅಂದರೆ.
ಅದನ್ನೇ ಮಾಸ್ಟರ್.